Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ನಾವಿವತ್ತು ನಮ್ಮ ಅಜ್ಜಿ ನಮ್ಮ ಮನೆಯವರೆಲ್ಲ ತೋಟದ ಹತ್ರ ಹೋಗ್ತಾಯಿದ್ದೀವಿ. ಅಜ್ಜಿ ಮನೆಯಲ್ಲೇ ಇಲ್ಲೇ ಇದ್ದರು, ಕರ್ಕೊಂಡು ಹೋಗ್ತಾಯಿದ್ದೀವಿ ತೋಟದ ಹತ್ರಕ್ಕೆ.
ಈ ಸಂಜೆ ಈ ಕಿರುನಗೆ ಈ ಪ್ರೀತಿಯ ಪೈರೆ ಚಕಟಿ ಸೈ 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 ಸೈ.
ಮುಂಗುರುಳ ಕರೆಯು ಸೈ ಸೈ, ಕರಿ ಹುಬ್ಬ ಹಬ್ಬ ಸೈ ಸೈ.
ಬಿಸಿ ಉಸಿರ ಕದವಿಗೂ ಸೈ.
ಬರಿ ರಾಗವಾದ್ರು ಸೈ, ಗಮಕವಾದ್ರು ಸೈ.
ಇಂಗ್ಲೀಷ್ ಯಾವಾರ ಬಂದವು ಹಿಂಗೆ.
ಇವಾಗ ತೋಟದ ಹತ್ರ ಬಂದ್ವಿ. ಇದು ನಮ್ಮ ಮಾವಾರ್ದು ಶೆಡ್ಡು. ನಮ್ಮ ಅತ್ತೆ ಬಂದರೆ ತೋಟ ತೋಟ ನೋಡ್ಕೊಳಕ್ಕೆ ಏನಾದರೂ ಬಂದರೆ ಇಲ್ಲಿರ್ತಾರೆ. ಇಲ್ಲಿ ಮೇಲ್ಗಡೆ ಎಲ್ಲ ಇದೆ, ಇಲ್ಲಿ ಕೆಳಗಡೆ ಕಾಯಿ ಸೆಡ್ ಮಾಡೋರೆ. ಇದು ವಾಶ್ರೂಮ್. ನಮ್ಮ ತೋಟ ಬಂದು ಆ ಕಡೆ, ಇದು ನಮ್ಮ ಮಾವಾರ್ದು. ನಾವೇನು ಅಡಿಕೆ ಗಿಡ ಏನು ಹಾಕಿಲ್ಲ, ತೆಂಗಿನ ಗಿಡ ಅಷ್ಟೇ ನಮ್ಮದು. ತೋಟದ ಹತ್ರ ಬಂದು ಸುಮಾರು ದಿನ ಆಗಿತ್ತು ಅಂತ ಹೇಳ್ಬಿಟ್ಟು ಇವತ್ತು ಬಂದಿದ್ದೀವಿ. ನಮ್ಮ ಅತ್ತೆನೇ ಬರೋರು, ನೋಡೋರು ಹೋಗೋರು. ಸ್ವಲ್ಪ ಬಂದಿರಲಿಲ್ಲ, ಗಿಡಗಳೆಲ್ಲ ಬೆಳ್ಕೊಂಡಿವೆ, ಉಕ್ಕಿ ಹೊಡೆಸಿಲ್ಲ. ನಮ್ಮದು ಇದು ತೋಟ, ಇಲ್ಲಿಂದ ಅಲ್ಲಿವರೆಗೆ ಐತೆ ಅಷ್ಟೆ, ಜಾಸ್ತಿ ಏನಿಲ್ಲ ನಮ್ಮದು. ಒಂದು ಮೂವತ್ತೈದು ಗಿಡ ಐತೆ ಅಷ್ಟೆ. ಹಾಂ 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 ಇಲ್ಲ ಬನ್ನಿ. ಸಪೋಟ ಗಿಡ. ಹ್ಞೂ, ರೋಡ್ ರೋಡಿಸ್ಬೇಕು, ಹೊಸಿ ಕಳೆ ಐತಾ. ಹಾಂ, ಬಾದಾಮಿನಾ? ಬಾದಾಮಿ ಎಲ್ಲದು ಕಸಿ ಮಾವು. ಇದೇನು ಚೆನ್ನಾಗಿಲ್ಲ ಇದು ಮಾವಿನಕಾಯಿ. ಇಷ್ಟೊಂಥರ ಬಿಟ್ಟೈತೆ, ಇದು ಚೆನ್ನಾಗಿಲ್ವಾ?
ಚೆನ್ನಾಗಿರ ಚೆನ್ನಾಗಿರ ಇದು ಚೆನ್ನಾಗಿ ಬಿಡುತ್ತೆ ಕಾಯ.
ಹಾಂ, ಈ ಸತಿನೇ ಬಿಟ್ಟಿರೋದಂಗಾರೆ ಅಲ್ವಾ? ಫಸ್ಟ್ ಟೈಮ್ ಬಿಟ್ಟಿರೋದು ಇದು. ಇದು ಹೋದ ಸಲನೂ ಬಿಟ್ಟಿತ್ತು. ಕಾಯಿ ಚೆನ್ನಾಗಿಲ್ಲ ಇವು. ಇವು
ಇಲ್ಲ ತಳಿ ಕಾಯ್ದು.
ಹೌದಾ, ಒಳ್ಳೆ ತಳಿ. ಆ ಕಡೆ.
ಅಲ್ಲಿ ಸಪೋಟ ಗಿಡ ಐತೆ. ನಮ್ಮ ಮನೆಯವ್ರ ಆಫೀಸ್ ಕೆಲಸನೇ ಆಗುತ್ತೆ, ತೋಟದ ಹತ್ರ ಬಂದು ನೋಡಲ್ಲ. ನಮ್ಮ ಅತ್ತೆನೇ ಬಂದು ಹೋಗಿ ನೋಡಿ ಮಾಡ್ತಾರೆ. ಸಕಲೇಶ್ಪುರದಿಂದ ನಮ್ಮ ಅಜ್ಜಿಯವರಿಂದ ಕಾಫಿ ಗಿಡ ತಂದು ಹಾಕಿ ಅದು ಎಲ್ಲ ಮೇಯಿಸಿ ಹಾಳು ಮಾಡಿಕ್ಕಿರಿ. ಬೋರು ಇಲ್ಲಿರೋದು. ಗಿಡಗಳೆಲ್ಲ ಸುಮಾರು ತಂದು ಹಾಕ್ತೀನಿ, ನೆಕ್ಸ್ಟ್ ಬರೋದಕ್ಕೆ ಹೋಗಿರ್ತವೆ. ಎಲ್ಲ ಗಿಡಗಳು ಹಾಕಿರೋದು. ಕಾಫಿ ಗಿಡ ಚೆನ್ನಾಗೈತೆ, ಸಿಹಿ ಬಂದ್ಬಿಟ್ಟೈತೆ. ಇದು ಕಾಫಿ ಗಿಡ. ಅವರೇ ಗಿಡ ಹಾಕಿದ್ದು ನಮ್ಮ ಅತ್ತೆ. ಸುಮಾರು ಗಿಡಗಳು ಹಾಕಿದ್ದೆ, ಎಲ್ಲ ಹೋಗಿ. ಇದು ನಮ್ಮ ತೋಟ. ತೋಟದ ಬಂದು ಸುಮಾರು ದಿನ ಆಗಿತ್ತು. ನಮ್ಮ ಅತ್ತೆನೇ ಬಂದು ನೋಡ್ಕೊಂಡು ಹೋಗೋರು, ಬರ್ತಿರ್ಲಿಲ್ಲ. ಹಾಂ, ರೋಟ್ ಓಡಿಸ್ತೀರಾ? ಬಂದು ಕಾಯಿ ಕಿಡಕ್ಕಿಳೋದು ಹೋಗೋದಷ್ಟೆ. ಹಾಂ, ಕಾಯೆಲ್ಲವೇ ಕಾಳೇನಾರು ಹಾಕ್ಬೋದಾಯ್ತಲ್ರಿ. ಉಕ್ಕೆ ಹೊಡೆಯೋರಿಗೆ ಹೇಳಲಿಲ್ಲ. ಸೊಳ್ಳೆ ಕಡಿತಾವೇನವ?
ಕಾಯಿ ಇಲ್ಲ ಮಗ.
ಕಾಯಿ ಇಲ್ಲವ, ಏನು ಮಾಡೋದು? ಹಾಂ, ಚಿ ಚೀಲನಕ್ಕೆ ಅಯ್ಯೋ ಸೊಳ್ಳೆ ಕಡಿತವೆ.
ಅವ್ರ ಗಿಡ
ನಮ್ಮಜ್ಜಿ ತಮ್ಮಂದೇ ತೋಟ, ತಮ್ಮಂಗೆ ಕೊಟ್ಟಿರೋದು ನಮ್ಮತ್ತೆ. ನಮ್ಮಜ್ಜಿ ತಮ್ಮಂಗೆ ಕೊಟ್ಟಿರೋದು ನಮ್ಮತ್ತೆ. ಆ ಸೆಡ್ಡು ನಮ್ಮ ದೊಡ್ಡ ಮಾವರ್ದು.
ಎಡಮಟೆ ಎಡಬೇಕಣ ಎಡಮಟೆ ಪಾಪ
ಆ ಕಡೆ ಎಲ್ಲ ನಮ್ಮ ದೊಡ್ಡ ಮಾವ ಚಿಕ್ಕ ಮಾವ ಅವರೆಲ್ಲ ಅಡಿಕೆ ಗಿಡ ಅವ್ರದ್ದು. ನಾವೇನು ಅಡಿಕೆ ಗಿಡ ಹಾಕಿಲ್ಲ.
ಉಚ್ಚೆ ಹೊಡ್ಯಾಕ ಹಾಗೆ.
ಓಕೆ, ಹೊಡಿಬೇಕೇನವ?
ಹ್ಞೂ, ಅದು ಬಂದೈತೆ.
ಅದು ಬಂದವ.
ಹ್ಞೂ.
ಇದು ಹೊಡ್ಸ್ಬಿಟ್ರೆ ಎಲ್ಲ.
ನಮ್ಮ ಅಜ್ಜಿ ನಮ್ಮ ಮನೇಲಿತ್ತು. ನಾವು ತೋಟದ ಹತ್ರ ಹೋಗ್ತೀವಿ ಅನ್ನೋದಕ್ಕೆ ನಾನು ತೋಟ ನೋಡೋಕೆ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದವ್ರೆ. ಆಗೆಲ್ಲ ಕೂತ್ಕೊಳ್ಳಿ ಅಂದರೆ ಕೂತ್ಕೊಳ್ಳಲ್ಲ, ಎಡೆಮುಟ್ಟ ಎಳೆಗೆ ಹೋಯ್ತವ್ರೆ. ನಮ್ಮ ಮನೆಯವ್ರನ್ನ ಸಾಕಿದ್ದೆಲ್ಲ ಅವರೇ. ನಮ್ಮ ಅತ್ತೆ ಇಲ್ಲಿದ್ರಲ್ಲ, ನಮ್ಮ ಮಾವ ತೀರೋದ್ಮೇಲೆ ನಮ್ಮ ಅಜ್ಜಿನೇ ತಂದು ನಮ್ಮ ಮನೆಯವ್ರನ್ನ ತಂದು ಸಾಕ್ಕೊಂಡಿರೋದು. ಹಂಗಾಗಿ ನಾವು ಅಲ್ಲೇ ನುಗ್ಗೇಳಿಲೆ ಸೈಟ್ ತಗೊಂಡು ಅಲ್ಲೇ ಮನೆ ಕಟ್ಟಿದ್ದು. ನಮ್ಮದು ಇದು ಗಂಡನೂರು, ಆ ಕಡೆಗೆ ಹೋಗ್ಬೇಕು ಊರಿಗೆ ಒಳಕ್ಕೆ ಮನೆಯಲ್ಲಿರೋದು. ನಮ್ಮದೇನು ಮನೆ ಇಲ್ಲ, ಸೈಟ್ ಐತಷ್ಟೆ. ಬಂದು ಹೋಗಿ ನೋಡ್ಕೋತೀವಿ ಅಷ್ಟೆ. ತಡ್ರಿ, ಡಿಕ್ಕಿ ಓಪನ್ ಮಾಡ್ಲಾ?
ಆಯ್ತಾ?
ಅದು ರೊಟ್ಟಿ ತಟ್ಟಂಗಾಗ್ಬಿಟ್ಟು.
ಈಗ ಮನೆ ಹತ್ರಕ್ಕೆ ಹೋಗ್ತಾಯಿದ್ದೀವಿ, ಹೊರಗಡೆ.
ಹ್ಞೂ.
ಹಳ್ಳಿ ಆದರೂ ಎಲ್ಲ ಡೂಪ್ಲೆಕ್ಸ್ ಮನೆಗಳೇ, ನಮ್ದೊಂದಿಲ್ಲ ಅಷ್ಟೆ. ಇವಾಗ ಆದ್ರೆ ಡೂಪ್ಲೆಕ್ಸೇ ಮಾಡ್ಬೋದಾಯ್ತಲ್ಲ. ಕಾಯಿ ಸೆಡ್ ಇತ್ತಲ್ಲ ಅದು ಈ ಮನೆದು, ದೊಡ್ಡ ಮಾವರದ್ದು ಮನೆ ಇದು. ಈ ಕಡೆ ಎಲ್ಲ ನಮ್ಮ ಮಾವರ ಮನೆ. ನಮ್ಮದು ಹಳ್ಳಿನೇ, ಆದರೆ ನಾವು ಅಲ್ಲಿ ಸೈಟ್ ತಗೊಂಡು ನುಗ್ಗೇಳಿಲಿ ಮನೆ ಕಟ್ಟಿರೋದು. ತೋಟದ ಹತ್ರ ಬಂದು ಹೋಗಿ ಮಾಡ್ತೀವಿ. ನಾನು ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಊರಿಗೆ ಹೋಗ್ತಾಯಿದ್ದೀವಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.